लब पे आती है दुआ बन के तमन्ना मेरी, ज़िंदगी शम्मा की सूरत हो खुदाया मेरी।
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿಂದು Friday vlog ರೀ. ಸೊ ಫ್ರೈಡೆ ಅಂದ್ರೆ ಇವತ್ತು ಶುಕ್ರವಾರ ಅಲ್ರಿ, ಅದ್ರ ಸಂಬಂಧ ಸ್ವಲ್ಪ ನಮಾಜ್ ಮಾಡೋದು ಅದೆಲ್ಲ ಇರ್ತೈತೆ ರೀ. ಅದ್ರ ಸಂಬಂಧ ನಾ ಏನು ಮಾಡಿದೆ ಅಂದ್ರೆ ಸ್ವಲ್ಪ ಜಲ್ದಿ ಕೆಲ್ಸಕ್ಕೆ ಹೋಗಿ ಬಂದೆ ರೀ. ಬೆಳಗ್ಗೆನೇ 7, ಇವತ್ತು ಈಗ 8 ದಿನದಿಂದ ಒಂದು ಸ್ವಲ್ಪ ನನಗೆ ಬೆಳಗ್ಗಿಂದ ರೆಸ್ಟ್ ರೀ. ಯಾಕಂದ್ರೆ ಒಬ್ಬರು ಕೆಲ್ಸದ ಮನೆಯವರು ಊರಿಗೆ ಹೋಗ್ಯಾರ ರೀ. ಅವರು ಒಂದು 8 ದಿನ ಸೂಟಿ ಕೊಟ್ಟಾರ. ಸೊ ಬೆಳಗ್ಗೆ 7 ಗಂಟೆ ಈಗ ಹೋಗ್ತಿದ್ದಾರೆ, ಈಗ 9:30ಗೆ ಹೊಂಟೇನಿ. ಸೊ 9:30ಗೆ ಹೋಗಿ ಈಗ 11:30 ಮಟ್ಟ ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ಬಂದು, ಮತ್ತು ನಂಗೆ ಟೈಮ್ ಅಂತೂ ಭಾಳ ಇತ್ತು ರೀ. ಅದ್ರ ಸಂಬಂಧ ಮತ್ತು ಅಡ್ಗೆನೂ ಇತ್ತು ರೀ. ಮನ್ಯಾಗಿಂದ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಾತು, ಮನೇನೂ ಸ್ವಚ್ಛ ಮಾಡಿಲ್ಲ ಅಂತ ಅಂದ್ಕೊಂಡು ಇವತ್ತು ಮನೇನ ಸ್ವಚ್ಛ ಮಾಡಾಕತ್ತೇನೆ ರೀ. ಸೊ ಎಲ್ಲದು ಸ್ವಚ್ಛ ಮಾಡಾಕತ್ತೇನೆ ರೀ. ಇದು ನಾನು ಪೂರ್ತಿ ಪೂರ್ತಿ ಸಾಮಾನು ತೆಗೆದು ಸ್ವಚ್ಛ ಮಾಡ್ಕೊಳಕತ್ತೇನೆ ರೀ. ಯಾಕಂದ್ರೆ ಫಸ್ಟ್ ಧೂಳ ಜಾಡಿಸ್ಕೊಂಡಿದ್ದೆ ರೀ ನಾನು. ಜಾಡಿಸ್ಕೊಂಡು ಆಮೇಲೆ ಸಾಮಾನೆಲ್ಲ ತೊಕ್ಕೊಂಡು ಈ ಎಲ್ಲ ಒರೆಸ್ಕೊಂಡೆ ರೀ. ಒಂದು ಬಕೆಟ್ನಾಗ ನೀರು ತೊಗೊಂಡು ಒಂದು ಅರ್ಬಿಯಿಂದ ಗಟ್ಟಿಯಾಗಿ ಒಂದು ಸ್ವಲ್ಪ ಒರೆಸ್ಕೊಂಡು ಈಗ ಪೇಪರ್ ಹಾಸಿ ಈಗೆಲ್ಲ ಡಬ್ಬಿ ಆಗಲಿ ಏನೇನು ನಾನು ಆ ಕಡೆ ಮಣಿ ಅದಾವೆ ರೀ ಒಂದು ಎರಡು ಇಡವು. ಈಗ ನಾನು ಪೇಪರ್ ಹಾಕಾಕತ್ತೇನೆ ನೋಡಿರಿ. ಅಲ್ಲಿ ಎರಡು ಮಣಿ ಇಟ್ಟು ಒಂದು ಸ್ವಲ್ಪ ನನಗೆ ಒಂದು ಡಬ್ಬಿ ಇಟ್ಕೊಳಕ್ಕೆ ಚಲೋ ಆಗುತ್ತೆ ಅಂತಂದು ಅದನ್ನು ಸ್ವಲ್ಪ ಸೆಟ್ ಮಾಡ್ಕೊಳಕತ್ತೇನೆ ರೀ. ಸೊ ಕೆಳಗಡೆದು ಇನ್ನೂ ಸ್ವಚ್ಛ ಮಾಡ್ಕೋಬೇಕು ರೀ. ಇನ್ನು ಮ್ಯಾಗಿಂದು ನೋಡಿರಿ, ಅದು ಜಾಲ್ರಿ ಇಟ್ಟೇನಲ್ಲ ರೀ, ಬ್ಯಾಟ್ರಿ ಅವೆಲ್ಲ. ಸೊ ಅದಂತ್ರಿ ಏನು ಮುಟ್ಟಿಲ್ಲ ರೀ ನಾನು. ಯಾಕಂದ್ರೆ ಅಲ್ಲೆಲ್ಲ ಸ್ವಚ್ಛ ಮಾಡಿದ್ದನ ಐತ್ರಿ ಮೊನ್ನೆ. ಅದು ಸ್ವಚ್ಛ ಮಾಡಿದ್ಕೆ ಮತ್ತೇನು ಹಗಲಿ ಮುಗ್ಲಿ ಸ್ವಚ್ಛ ಮಾಡೋದು ಅಂತಂದು ಮತ್ತು ಇದನ್ನ ಮಾಡಕ್ಕೆ ಕುತ್ಕೊಂಡೆ ರೀ. ಮನೆ ನೋಡಿರಿ, ಯಾವಾಗಲೂ ಆತು ನಾವು ಮನ್ಯಾಗಿಂದ ಎಷ್ಟು ಸ್ವಚ್ಛ ಮಾಡಿದರೂ ಮುಗಿಯಂಗಿಲ್ಲ ರೀ. ಯಾಕಂದ್ರೆ ಇಡೀ ದಿನ ನಾವು ಕೆಲಸ ಮಾಡಿದ್ರು ಮುಗಿಯಂಗಿಲ್ಲ. ಈಗ ಮತ್ತೆ ಸ್ವಚ್ಛ ಮಾಡಿದ್ರೆ ಎಲ್ಲಿಂದ ಬಂತು ರೀ? ಸೊ ಇನ್ನು 2 ದಿನ ಸ್ವಚ್ಛ ಮಾಡಿದ್ರೆ ಮುಗೀತು ರೀ. ಮತ್ತು ಎರಡನೇ ದಿನಕ್ಕೆ ಮತ್ತು ಅದು ಹಣೆ ಬರ ಆಗಿರ್ತೈತೆ ರೀ. ಮತ್ತು ಧೂಳು ಅದು ಇದು ಮತ್ತು ಆಮೇಲೆ ಅವು ಇವು ಸಾಮಾನು ನಾವು ಅಲ್ಲಿ ಇಲ್ಲಿ ತುರ್ಕೋದು ಅದು ಇದು ಅಂತಂದು ಇದನ್ನ ಆಗ್ಬಿಡ್ತೈತೆ ರೀ. ಇವು ಮಣಿ ಇಟ್ಟಿರ್ತೇನಲ್ಲ ರೀ, ಸೊ ಮಣಿ ಕೆಳಗೆ ಏನಿಲ್ಲ ರೀ ಅವು. ಈಗಂತೂ ಅವು ಪ್ಲಾಸ್ಟಿಕ್ಕಿನ ಕವರ್ ಕೊಡಾಕತ್ತಿಲ್ಲಲ್ಲ ರೀ ಅಂಗಡ್ಯಾಗ. ಅವನ್ನೆಲ್ಲ ನಾನು ಸ್ವಲ್ಪ ತೆಗೆದು ಇಟ್ಟುಕೊಂಡಿರ್ತೇನೆ ರೀ. ಇವು ಕೊತ್ತಂಬರಿ ಆಗಲಿ ಇಂಥವೆಲ್ಲ ತೆಗೆದು ಇಡಾಕಂತಂದು. ಯಾಕಂದ್ರೆ ಫ್ರಿಜ್ನಾಗ ಇವು ತರಕಾರಿ ಕೊತ್ತಂಬರಿ ಆಗಲಿ ಸೊಪ್ಪಿನ ಇಂಥವೆಲ್ಲ ಇಡಾಕೆ ಬರ್ತೈತಿ ಅಬ್ರಕನ ಹಾಳ್ಯಾಗ ಅಂತಂದು ಅದು ತೆಗೆದಿಟ್ಟಿರ್ತೇನೆ. ಅದನ್ನೆಲ್ಲ ಕೂಡಿಬಿಟ್ಟಿರ್ತೈತೆ ರೀ ಅಲ್ಲಿ ಕಸ. ಅದ್ರ ಸಂಬಂಧ ಮತ್ತು ಅದನ್ನ ಬೇಡ ಬೇಡ ಅಲ್ಲಿ <laughs> ನಾವು ತುರ್ಕೋದು ಅಂತಂದು ಮತ್ತು ಅದನ್ನೆಲ್ಲ ಹಾಳೆ ಹಾಕಿ ನನ್ನ ಪೇಪರ್ ಹೀಗೆ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತೇನೆ ನೋಡಿರಿ. ಸೊ ಇದು ಸ್ವಲ್ಪ ಇಲ್ಲರಿ, ಅದು ಎಲ್ಲ ಸ್ವಚ್ಛ ಮಾಡ್ಕೊಳೋದಂದ್ರೆ 8 ದಿನದ ಗಟ್ಟಲೆ ಆತ್ರ ನಾನು ಸ್ವಚ್ಛ ಮಾಡಬೇಕು ಮಾಡಬೇಕು ಅಂತಂದು ಅಂದ್ಕೊಂಡೆ. ಬಟ್ ಬೇಸರ ಮಾಡಿಕೊಂಡು ಮಾಡ್ಕೊಂಡಿದ್ದೆ ಇಲ್ಲರಿ. ಯಾಕಂದ್ರೆ ಅದು ನನಗೆ ಕಾಲೊಂದು ಒಡೆದು ಬಿಟ್ಟಾವೆ ರೀ. ನಡ್ಯಾಕೂ ಬೇಸರ ಆಗಾಕತ್ತೈತಿ, ಒಂದು ಕಿತ್ತು ಒಂದು ಹೆಜ್ಜೆ ಇಡಾಕೂ ಬೇಸರ ಆಗಾಕತ್ತೈತೆ ರೀ ನಂಗೆ. ಅದ್ರ ಸಂಬಂಧ ನಾನು ಏನು ಮಾಡಿದೆ ಅಂದ್ರೆ ಈಗ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಹೋದ್ರಾತು ಅಂತಂದು ಹಂಗೆ ಬಿಟ್ಟುಬಿಟ್ಟಿದ್ದೆ ರೀ. ಇವತ್ತೊಂದು ಸ್ವಲ್ಪ ನಂಗೆ ಏನೋ ಫ್ರೈಡೇ ದಿನ ಏನೋ ನಾ ಎದ್ದಿದ್ದ ಗಳಿಗೆ ಚಲೋ ಇರ್ಬೇಕು ರೀ ಬಹುಶಃ. ಅದ್ರ ಸಂಬಂಧ ಇವತ್ತು ಇದನ್ನೆಲ್ಲ ಸ್ವಚ್ಛ ಮಾಡ್ಕೊತ ನಿಂತೇನೆ ನಾನು. ಇಲ್ಲಿಕ್ರೆ ಇಷ್ಟೆಲ್ಲ ಸ್ವಚ್ಛ ಮಾಡ್ಕೊಳಂಗಿಲ್ಲ ರೀ. ಅದು ಏನೈತೆ ಅಂತ ತಲ್ಯಾಗ ಬಂದಾಗ ಅಷ್ಟೇ ಸ್ವಚ್ಛ ಮಾಡ್ಕೊಳೋದು, ಇಲ್ಲಿಕ್ರೆ ಇಲ್ಲವೇ ಇಲ್ಲ ರೀ. ಯಾಕಂದ್ರೆ ಕೆಲ್ಸದ ಮನಿನ ಜಡ ಆಗಿಬಿಟ್ಟಿರ್ತಾವೆ ರೀ ನಂಗೆ. ಆ ಕೆಲಸ ಮಾಡ್ಕೊಂಡು ಬಂದು ಮತ್ತು ಮನ್ಯಾಗಿಂದ ಅರ್ವಿ ಅಂಚಡಿ, ಆಮೇಲೆ ಅಡ್ಗೆ ಎಲ್ಲ ಅಂದ್ರೆ ಟೈಮ ಆಗಿಬಿಟ್ಟಿರ್ತೈತೆ ರೀ. ಅದಕ್ಕೆ ಬೇಸರ ಮಾಡ್ಕೊಂಡ್ಬಿಟ್ರಂತೆ. ಮತ್ತು ಇವತ್ತೇನೋ ಟೈಮ್ ಸಿಕ್ಕಿದ್ಕೆ ಸ್ವಲ್ಪ ನಮಾಜದ್ದು ಟೈಮ್ ಆಗೋ ತನಕ ಆದರೂ ನಾನು ಇಷ್ಟು ಕೆಲಸ ಮಾಡ್ಕೋಬೇಕಂತಂದು ಈಗ ಕೆಲಸ ಮಾಡ್ಕೊಳಕತ್ತೇನೆ ರೀ. ಈಗ ನೋಡಿರಿ, ಅವು ಸೋಪು ಎಲ್ಲ ಊರಿಂದ ತರಿಸಿದ್ದೆ ರೀ ಮೊನ್ನೆ ನಮ್ಮ ಮನೆಯವ್ರು ಊರಿಗೆ ಹೋದಾಗ. ಸೊ ಅಲ್ಲಿಂದನೂ ತರಿಸ್ತೀನಿ ರೀ ನಾನು ಸೋಪ್ ಅವೆಲ್ಲ. ಸೊ ಯಾಕಂದ್ರೆ ಇಲ್ಲೇ ಹಸಿರು ಸೋಪ್ ಬರ್ತಾವಲ್ಲ ರೀ, ಅವು ಹತ್ತಂಗೇ ಇಲ್ಲ ಬೋರಿನ ನೀರಿಗೆ. ಮತ್ತು ಅಲ್ಲಿಂದ ಅವು ನಂದಾಯನ ಯಾವುದೋ ಸೋಪ್ ಐತ್ರಿ. ಸೊ ಅದು ದೊಡ್ಡದೈತ್ರಿ, ಅದರಿಂದನ ತರಿಸಿ ನಾನು ಅಲ್ಲಿಂದನ ತರಿಸಿ ಈ ಎಲ್ಲ ಸ್ಟಾಕ್ ಇಟ್ಕೊಂಡು ಬಿಟ್ಟಿರ್ತೇನೆ ರೀ. ಮತ್ತು ಈಗ ನೋಡಿರಿ, ಇದು ಮ್ಯಾಗಿಂದೆಲ್ಲ ಸ್ವಚ್ಛ ಮಾಡಿಕೊಂಡೆ. ಸೊ ಕೆಳಗಿಂದೂ ಈಗೆಲ್ಲ ಅದು ಮಾಡ್ಕೋಬೇಕು ರೀ. ಈಗ ನೋಡಿರಿ, ಈ ಬಕೆಟ್ ಎಲ್ಲ ಈ ಕಡೆ ತೊಗೊಂಡು ಬಂದೆ. ಸೊ ಆ ಕಡೆ ಇಟ್ಟಿದ್ದೆ. ಅಡ್ಗೆ ಮನೆದಕ್ಕೆ ಕಡೆದು ಒಂದು ನಾನು ಬಳತಾಗಿತ್ತು ರೀ, ಅಲ್ಲಿದೆಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಅದು ಆಮೇಲೆ ತೋರಿಸ್ತೀನಿ ನಾನು ನಿಮ್ಗೆ. ಅದು ಬಿಳೇದು ಒಂದು ಪ್ಲೈವುಡಿಂದು ಇದು ಹಾಕ್ಯವಲ್ಲ ರೀ, ಸೊ ಅಲ್ಲಿದ್ದು ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಈ ಕಡೆ ಬಂದಿದ್ದೆ ರೀ ನಾನು. ಬಕೆಟ್ ಅಲ್ಲಿ ಟಾಕಿ ಮೇಲಿಟ್ಟು, ಸೊ ಈ ಕಡೆ ಬಕೆಟ್ ಒಂದು ತಂದಿದ್ದೀನಿ ರೀ. ಇದನ್ನೆಲ್ಲ ತೆಗೆದು ಈ ಜೋಳದ ಹಿಟ್ಟು ಅದನ್ನ ಇದನ್ನ ಅಂತಂದು ಇಟ್ಟೇನಿ ರೀ. ಆಮೇಲೆ ಬಕೆಟ್ನಾಗ ಕಾಳು ಕಡಿ, ಇಂಥವು ಚಹಾ ಪುಡಿ, ಸಕ್ರೆ, ಆಮೇಲೆ ಹಸಿ ಕಡ್ಲೆ ಹಿಟ್ಟು, ಹಿಟ್ಟಿನವು ಯಾವ್ಯಾವ ಅದಾವು ಪ್ಯಾಕೆಟ್ ಅವೆಲ್ಲ ಅದ್ರಾಗ ಇಟ್ಟೇನಿ ರೀ. ಯಾಕಂದ್ರೆ ಡಬ್ಬಿ ಇಲ್ಲಲ್ಲ ರೀ. ಸೊ ಡಬ್ಬಿ ಇರ್ಲಾರ್ದಕ್ಕೆ ನಾ ಏನು ಮಾಡ್ತೇನೆ ಅಂದ್ರೆ ಈ ಒಂದು ಬಕೆಟ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡು ಬಿಟ್ಟಿರ್ತೇನೆ ರೀ. ಉಳ್ಕಿದ್ದು ಏನಾರ ಕೆಡವು ಇದ್ರೆ ಫ್ರೀಜರ್ನಾಗ ಇಟ್ಟಿರ್ತೇನೆ ರೀ. ಸೊ ಈಗ ನೋಡಿರಿ, ಅದನ್ನು ಕೂಡ ನಾನು ಈಗ ಅರ್ವಿ ತೊಳ್ಸ್ಕೊಂಡು ಒಂದು ಸ್ವಲ್ಪ ಚಲೋತ್ನಾಗ ಒರೆಸ್ಕೊಂಡು ಈಗ ಎಲ್ಲ ಇಟ್ಬಿಡ್ತೇನೆ ರೀ. ಯಾಕಂದ್ರೆ ಇನ್ನೂ ಭಾಳ ಐತ್ರಿ, ಅದು ಹೇಳಕ್ಕೆ ಒಂದು ಇಲ್ಲ ರೀ, ಎರಡು ಇಲ್ಲ, ಯಾಕೆ ಅಷ್ಟು ಕೆಲಸ ಐತಿ. ಸೊ ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಇದು ಕೆಲಸ ಮುಗಿಸ್ಕೊಂಡು ಬಂದು ಮಾಡೋದಂದ್ರೆ ಭಾಳ ಬೇಸರ ಆಗಿಬಿಟ್ಟಿರ್ತೈತೆ ರೀ. ಅದ್ರಾಗ ಏನೇನೋ ಹೆಂಗೆಂಗೋ ಮಾಡ್ಬೇಕು ರೀ. ಇನ್ನೂ ಚಲೋ ರೀ, ಹುಡುಗರು ಒಂದಿಲ್ಲ, ಹುಡುಗರು ಒಂದು ಇರ್ಲಾರ್ದಕ್ಕೆ ಇಷ್ಟ ನನ್ನ ಕೆಲಸ ಅನ್ಸಾಕತ್ತೈತಿ. ಹುಡುಗರಿದ್ರೆ ಇನ್ನೂ ಜಾಸ್ತಿ ಕೆಲಸ. ಏನೋ ನೋಡಿರಿ, ಇನ್ನೂ 2 ತಿಂಗಳೈತಿ ಹುಡುಗರು ಬರೋದು. ಸೊ ಅಲ್ಲಿ ತನಕ ಆದರೂ ನಾನಾರ ಹೋಗಿ ಬರ್ಬೇಕಂತಂದು ಅಂದ್ಕೊಂಡಿದ್ದೀನಿ ರೀ. ಬಟ್ ಏನಾಗುತ್ತೋ ಗೊತ್ತಿಲ್ಲ, ಯೋಚನೆ ಮಾಡ್ಬೇಕು ರೀ. ಇವು ಕೆಲ್ಸದ ಮನ್ಯಾಗ ಸೂಟಿ ಒಂದು ಕೊಡಂಗಿಲ್ಲಲ್ಲ ರೀ. ಸೂಟಿ ಒಂದು ಕೇಳಿದ್ರೆ ಅದ್ರಾಗ ಮುಂದೆ ಮತ್ತು ನಮ್ಮ ಹಬ್ಬ ಹುಣ್ಣಿಮೆ ಅಂತಂದು ಅದಾವೆ ರೀ, ಆವಾಗೂ ಸೂಟಿ ಮಾಡೋದೈತೆ. ಅದ್ರ ಸಂಬಂಧ ಏನು ಸೂಟಿ ಕೇಳಲಿ ಅಂತಂದು ನಾನು ಸುಮ್ಮನದೀನಿ. ನನ್ನ ಮಗಳು ನೋಡಂಗೆ ಆಗಿತ್ತು ರೀ. ಏನೋ ಹಂಗೆ ಒಂದು ಮನಸ್ಸಿನಾಗ ಏನೋ ನೋಡಂಗೆ ಆಗ್ಬಿಟ್ಟೈತ್ರಿ. ಹೋಗಿ ಬರಬೇಕು ಹೋಗಿ ಬರ್ಬೇಕು ಅಂತಂದು ಎಷ್ಟು ಅನ್ಕೊಳಕತ್ತೀನಿ ರೀ. ದಿನಕ್ಕೆ ದಿನ ಹಂಗೆ ಕಳ್ಯಾಕತ್ಬಿಟ್ಟೇನಿ ರೀ ನಾನು. ನೋಡ್ಬೇಕು, ಒಂದು ನಾಳೆ ನಾಡ್ದು ಏನಾರು ಟೈಮ್ ಸಿಕ್ಕರೆ ನಂಗೆ ಹೋಗಿ ಬರ್ತೀನಿ ರೀ ನಾನು. ಸೊ ಅದನ್ನು ಕೂಡ ನಾನು ನಿಮ್ಗೆ ವೀಡಿಯೋ ಶೇರ್ ಮಾಡ್ತೀನಿ ರೀ. ಯಾಕಂದ್ರೆ ನಿಮ್ಗಳ ಹತ್ರ ನಾನು ಶೇರ್ ಮಾಡ್ಕೊಂಡ್ರೆ ನನಗೂ ಒಂಥರ ಏನೋ ಮನಸ್ಸಿಗೆ ಖುಷಿ ಅನ್ನಿಸ್ತೈತೆ ರೀ ನಿಮ್ಗಳ ಕಮೆಂಟ್ ಎಲ್ಲ ನೋಡಿ. ಮತ್ತು ನೋಡಿರಿ ಫ್ರೆಂಡ್ಸ, ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೊಸದಾಗೆಲ್ಲ ಯಾರು ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಸೊ ನಿಮ್ಗಳ ಸಪೋರ್ಟ್ ಇಲ್ಲದೆ ನಾವು ಏನೇನಿಲ್ಲ ರೀ, <laughs> ಸಪೋರ್ಟ್ ಇದ್ರೇ ನಾವೆಲ್ಲ. ಅದ್ರ ಸಂಬಂಧ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ನನ್ನ ವೀಡಿಯೋ ಇಷ್ಟ ಆದ್ರೆ. ಆಮೇಲೆ ಈಗ ನೋಡಿರಿ ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಈಗ ಪೇಪರ್ ಹಾಕಿದ್ದೀರಿ. ಸೊ ಈಗ <laughs> ಇನ್ನೊಂದು ಏನಪ್ಪ ಅಂದ್ರೆ ಏನು ತಿನ್ನಾಕತ್ತೇನೆ ಅಂತಂದು ಯೋಚನೆ ಮಾಡಿರ್ಬೇಕು ರೀ ನೀವು. ಸೊ ಯಾವಾಗಲೂ ನಂಗೆ ಒಂದು ಅದೇ ಹ್ಯಾಬಿಟ್ಸ್ ಅಂತಾರಲ್ಲ ರೀ, ಸೊ ಆ ಥರ ಹವ್ಯಾಸ. ಅದು ಹಲೋ ತರಿಸ್ಕೊಂಡು ಇಟ್ಕೊಂಡಿರ್ತೇನೆ ರೀ. ಅದು ಹಲೋ ಯಾವಾಗಾರ ಒಂದು ಸಲ ಏನು ನೆನಪಾದಾಗ, ದಿನಕ್ಕೆ ನೆನಪಾದಾಗ ಅದೊಂದು ಸ್ವಲ್ಪ ಅಡ್ಗಿನ ತೊಗೊಂಡು ಸ್ವಲ್ಪ ಹಾಕ್ಕೊಂಡಿರ್ತೇನೆ ರೀ. ಅದೇ ಹಲೋ ತಿಂತಿರ್ತೇನೆ ರೀ. ಸೊ ಅದೇ ಹಾಕು ಈಗ ನೋಡ್ರಿ ಹಲೋನ ತಿಂದು ಈಗ ನಾನು ಮತ್ತು ಕೆಲಸ <laughs> ಮಾಡಾಕತ್ತೀನಿ ರೀ. ಸೊ ಇಷ್ಟ ಆಗತ್ತೈತೆ ನೋಡಿರಿ ಇವತ್ತಿಂದ ಈ ಕೆಲಸನ ಇಷ್ಟ ಆಗತೈತಿ. ಇಷ್ಟಾಗ ಇನ್ನೂ ಇಷ್ಟು ಲೆಂತ್ ಆಗೈತೆ ರೀ ವೀಡಿಯೋ. ಸೊ ಇನ್ನೂ ನಾನು ಮಾಡ್ಕೊತ ಹೋದರೆ ಇನ್ನೂ ಎಷ್ಟಾಗಿತ್ತೋ ಆಗ್ತಿತ್ತೋ ಗೊತ್ತಿಲ್ಲ. ಈಗ ನಾನು ರಾಟಿ ಎಲ್ಲ ಸರಿಸಿ ಈ ಡಬ್ಬಿ ನೋಡಿರಿ, ಇದು ಚಪಾತಿ ಹಿಟ್ಟಿನ ಡಬ್ಬಿ ಎಲ್ಲ ಖಾಲಿ ಆಗೈತೆ ರೀ. ಇದನ್ನೆಲ್ಲ ತೆಗೆದು ನಾನು ಎಲ್ಲ ಸ್ವಚ್ಛ ಮಾಡ್ಕೋಬೇಕಂತಂದು ಅಲ್ಲಿದ್ದು ತೆಗ್ಯಾಕತ್ತೀನಿ ರೀ. ಆಮೇಲೆ ಹಿಂದ್ಗಡೆ ಒಂದು ಮಣಿ ಐತ್ರಿ, ಅದು ಟೇಬಲ್ ಅಲ್ಲೆಲ್ಲ ಶೋ ಇಟ್ಟಿದ್ದೀನಿ ನೋಡಿರಿ. ಸೊ ಆ ಶೋ ಕಡೆ ನಾನೀಗ ಎಲ್ಲ ಸ್ವಚ್ಛ ಮಾಡಿಕೊಂಡು ಫೈನಲ್ ಆಗಿ ಈ ಕಡೆ ಈಗ ಒರ್ಸಾಕತ್ತೀನಿ ರೀ. ಅಂದರೆ ಎಲ್ಲ ಸೆಟ್ ಮಾಡ್ಕೊಂಡೆ ರೀ ನಾನು. ಈಗ ನೋಡಿರಿ ಡಬ್ಬಿ ಅವೆಲ್ಲ ಹೆಂಗೆ ಸೆಟ್ ಮಾಡ್ಕೊಂಡೇನಿ ಈಗ ನೋಡಿರಿ. ಆಮೇಲೆ ಇದು ಅರ್ಬಿ ಹೊಲಿಯೋ ಮಷೀನ್ ಒಂದು ಸ್ವಲ್ಪ ಒರೆಸ್ಕೊಂಡು ಈ ಥರ ಈ ಕಡೆ ಇಡ್ಬೇಕಾ ಹಿಂಗೆ ಇಡ್ಬೇಕಾ ಅಂತಂದು ಯೋಚನೆ ಮಾಡಿ ಅದನ್ನ ಇಡಾಕತ್ತೇನೆ ರೀ. ಸೊ ಹಿಂಗೆ ಇಡಾಕ ಅಂತಂದು ಯೋಚನೆ ಮಾಡಿದೆ ರೀ, ಕುರ್ಚಿ ಇಡಾಕ ಜಾಗ ಸಾಲಾಗತ್ತಿದ್ದಿಲ್ಲ ರೀ. ಅದ್ರ ಸಂಬಂಧ ಮತ್ತೇನು ಮಾಡಿದೆ ಅಂದ್ರೆ ಮತ್ತೆ ಎತ್ತಿ ಈ ಹಿಂಗೆ ಇಟ್ಟೆ ರೀ. ಅಂದರೆ ಈ ಥರ ಇಟ್ಟರೆ ನಂಗೆ ಕುರ್ಚಿನೂ ಆ ಕಡೆ ಕುಂದಿರ್ತಾವೆ ರೀ. ಇಲ್ಲಿಕರ ಜಾಗನ ಹತ್ತಿ ಆಗ್ಬಿಡ್ತೈತೆ ರೀ. ಎಲ್ಲಿ ಮಲ್ಕೊಳಕ್ಕೂ ಜಾಗಂಗಿಲ್ಲ, ಜಾಗ ಆಗಂಗಿಲ್ಲ, ಏನಿಲ್ಲ. ಸೊ ನಮ್ಗೆ ಆಕ್ಕೈತೆ ರೀ ಆ ಬೆಡ್ ಮೇಲೆ, ಬಟ್ ಯಾರಾದರೂ ಎಕ್ಸ್ಟ್ರಾ ಜನ ಬಂದರೆ ಹಿಂಗೆ ಆಗಂಗಿಲ್ಲ ರೀ, ಅಮ್ಮ ಅಪ್ಪ ಹಿಂಗೆ ಬಂದ್ರೆ. ಅದ್ರ ಸಂಬಂಧ ಮತ್ತು ನಾನು ಈ ಕಡೆ ಸೆಟ್ ಮಾಡಿಟ್ಟೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಅದು ಕಾಟನ್ಸ್ ಮೊನ್ನೆ ಹಾಕಿದ್ದೀನಿ ರೀ. ಆ ಕಾಟನ್ಸ್ ಮೊನ್ನೆ ಲಾಸ್ಟ್ ಟೈಮ್ ಏನೋ ತೆಗ್ದಿದ್ದೆ ರೀ ನಾನು, ತೆಗೆದು ಒಗ್ಯಾಕಂತಂದು ತೆಗ್ದಾಕಿ ಅದು ಒಂದು ವರ್ಷ ಆಗೈತೆ ಏನು ಎಷ್ಟಾಗಿತ್ತು ರೀ, ಹಾಕಿದ್ದೇ ಇಲ್ಲ. ಯಾಕಂದ್ರೆ ಅದು ಮೇಲುಗಡೆ ಐತ್ರಿ ಹಾಕೋದು, ಅದು ಕೈ ನಿಲ್ಕಂಗಿಲ್ಲ ಏನಿಲ್ಲ, ಟೇಬಲ್ ಇದ್ರೇ ಹಾಕೋದ್ರಿ. ಅದ್ರ ಸಂಬಂಧ ಮತ್ತು ನಾನು ಮೊನ್ನೆ ಒಂದು ಸ್ವಲ್ಪ ಟೇಬಲ್ ಇತ್ತು, ಆ ಟೇಬಲಿಂದ ಸಹಾಯದಿಂದ ಅದನ್ನ ನಮ್ಮ ಮನೆಯವ್ರ ಕಡೆಯಿಂದ ಹಾಕ್ಸಕ್ಕೆ ಹಚ್ಚಿದೆ ರೀ. ಸೊ ಆ ಕಡೆ ಒಂದು ಐತಿ, ಈ ಕಡೆ ಒಂದು ರೀ. ಅದು ಸೀರೆ ರೀ, ಹಳದಿ ಸೀರೆ. ಸೊ ಹಳದಿ ಸೀರೆನ ನಾನು ಅದನ್ನು ಕಟ್ ಮಾಡಿ ಕಾಟನ್ಸ್ ಮಾಡಂಗೆ ಮಾಡಂಗಿಲ್ಲ ರೀ. ಈಗ ನೋಡಿರಿ, ಈಗ ಸೋಫಾ ಸೆಟ್ನು ಎಲ್ಲ ನಾನು ಸ್ವಚ್ಛ ಮಾಡಿ ಇಟ್ಕೊಂಡೆ ರೀ. ಈ ಫ್ಯಾನ್ ಹಚ್ಚಿದೆ. ಸೊ ಯಾಕಂದ್ರೆ ಇನ್ನೊಂದು ಸ್ವಲ್ಪ ಕಸ ಹೊಡ್ಕೊಳೋದೈತ್ರಿ. ಕಸ ಹೊಡ್ಕೊತ ನಾನು ಈಗ ಒರೆಸ್ಕೊಂತ ಬರ್ತೀನಿ ರೀ. ಈಗ ಟೈಮ್ ನೋಡಿದ್ರೆ ಆಗಲೇ 1 ಗಂಟೆ ಆಗಿತ್ತು ರೀ. ನಂಗೆ ಭಾಳ ಅರ್ಜೆಂಟೂ ಆಗಾಕತ್ತಿತ್ತು. ಸೊ ಇದನ್ನು ಕೆಲಸ ಮಾಡೋವಾಗಂತೂ ಅದ್ರಾಗ ನಾನು ಈ ಕೆಲಸ ಮಾಡಿದೆ ರೀ. ಯಾಕಂದ್ರೆ ಇದನ್ನ ಮಾಡಿಕೊಂಡು ನಾನು ನಮಾಜ್ ಮಾಡಕ್ಕೆ ಕುತ್ಕೊಂಡ್ಬಿಟ್ರೆ ನಂಗೆ ಚಲೋ ಆಗ್ಬಿಡ್ತೈತೆ ರೀ, ಎಲ್ಲ ಸ್ವಚ್ಛ ಆಗಿರ್ತೈತೆ ರೀ. ಮತ್ತು ಆಮೇಲೆ ಏನು ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಾನು ಈ ಕಡೆ ಬಂದೆ ರೀ. ಈ ಕಡೆ ಬಂದು ತೋರಿಸ್ತೇನೆ ನೋಡಿರಿ. ನೋಡಿರಿ, ಟೇಬಲ್ ಆ ಕಡೆ ಇಟ್ಟಿದ್ದೀನಿ, ಇದು ಸೆಂಟ್ರಿಗೆ ಇಟ್ಟು, ಆಮೇಲೆ ಸೋಫಾ ಈ ಕಡೆ ಇಟ್ಟಿದ್ದೀನಿ ರೀ. ಆಮೇಲೆ TV ಕಡೆ ಎಲ್ಲ ಒರೆಸ್ಕೊಂಡು ಸೆಟ್ ಮಾಡ್ಕೊಂಡೀನಿ. ಆಮೇಲೆ ಪರ್ಪಲ್ದು ಇದು ಕಾಣಕತ್ತೈತೆ ನೋಡಿರಿ, ಅದನ್ನು ಕೂಡ ಹಾಕಿದ್ದೀನಿ ಕುರ್ಚಿ. ಆಮೇಲೆ ಮಷಿನ್ ಈ ಕಡೆ. ಸೊ ಈ ಕಡೆ ನೋಡ್ರಿ, ಇದೆ ನೋಡಿರಿ, ಇದು ಫಸ್ಟ್ ನಾನು ಸೆಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅಂದರೆ ಎಲ್ಲ ಒರೆಸ್ಕೊಂಡು ಎಲ್ಲ ಧೂಳ ಜಾಡಿಸ್ಕೊಂಡು ಎಲ್ಲ ನೋಡಿರಿ ಅಲ್ಲೆಲ್ಲ ಒಗ್ದಿದ್ದೀನಿ ವೇಸ್ಟ್ ಸಾಮಾನು ಅವೆಲ್ಲ. ಸೊ ನೋಡಿರಿ, ಈಗ 1 ಗಂಟೆ ಆಗೈತೆ ರೀ, 1:05 ಆಗೈತಿ. 1:05, 1:30 ತನಕ ಅಂದ್ರೆ ನಾನು ಈಗ ಕಸನೆಲ್ಲ ಮಾಡಿಕೊಂಡು ನಮಾಜ್ಗಂತಂದು ರೆಡಿ ಆಗ್ಬೇಕು ರೀ. ಈಗ ನಾನು ಕಸ ಹೊಡ್ಕೊತ ಬರ್ತೀನಿ ರೀ. ಸೊ ಅಷ್ಟೊತ್ತಿಗಂದ್ರೆ ಟೈಮ್ ಆಗೇ ಬಿಡ್ತೈತೆ ರೀ. ಇನ್ನು ನಾನು ವಜು ಮಾಡ್ಬೇಕು ರೀ ಅವೆಲ್ಲ ಅಂದ್ರೆ ಅಷ್ಟೇ ರೀ. ಟೈಮ್ ಹೋಗೋದನ್ನು ತಡ ಆಗಂಗಿಲ್ಲ, ಏನಿಲ್ಲ ರೀ. ನಾನು ಒಂದು 12 ಗಂಟೆಯಿಂದನೇ ಕೆಲಸ ಮಾಡಕತ್ತೇನೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಜಳಕ ಕೆಲ್ಸದ್ಲಿಂತ್ರ ಬಂದ ಕೂಡ್ಲೇನ ನಾನು ಮಾಡಿದ್ದೆ ರೀ. ಯಾಕಂದ್ರೆ ಅಲ್ಲೇ ಸ್ವಲ್ಪ ಕೆಲ್ಸದ ಮನೆಗೆ ಅರ್ಬಿನ ತೊಳಸ್ಕೊಂಡು ಬಂದು ಬಿಟ್ಟಿರ್ತೇನೆ ರೀ. ಅವು ಅರ್ಬಿ ಹೆಂಗೆ ಮತ್ತು ಇದು ಚೇಂಜ್ ಮಾಡಲಿ ಅಂತಂದು ನೀರು ಕಾದಿದ್ವು ರೀ, ನೀರು ಇಟ್ಟು ಹೋಗಿದ್ವಿ. ಅದನ್ನ ಮತ್ತು ಬಂದು ಜಳಕ ಮಾಡೇ ನಾನು ಎಲ್ಲ ಸ್ವಚ್ಛ ಮಾಡಕ್ಕಂತ ನಿಂತ್ಕೊಂಡೆ ರೀ. ಆಮೇಲೆ ಅಂದ್ರೆ ನಂಗೆ ಮತ್ತು ಆಗಂಗೆ ಇಲ್ಲ, ನೀರು ಕಾಯಕಂದ್ರೆ ಒಂದು ತಾಸು ಬೇಕು ರೀ. ಕೊಯ್ಲ್ನಾಗ ಅಂದ್ರೆ ಭಾಳ ಲೇಟ್ ಆಕ್ಕೈತೆ ರೀ. ಅದ್ರ ಸಂಬಂಧ ಮತ್ತು ಫಸ್ಟ್ ಜಳಕ ಮಾಡ್ಕೊಂಡು ಇದನ್ನೆಲ್ಲ ಮಾಡಕ್ಕೆ ನಿಂತ್ಕೊಂಡೆ ರೀ ನಾನು. ಸೊ ಈಗ ನೋಡಿರಿ, ಕಸ ಒಂದು ಹೊಡೆದ್ರೆ ಇವೆಲ್ಲ ಫಸ್ಟ್ ನಾನು ಕಸ ಹೊಡ್ಕೊಂಡು ಸ್ವಚ್ಛ ಮಾಡಕ್ಕಂತ ನಿಂತಿದ್ದೆ ರೀ. ಎಲ್ಲ ಉಸು ಇವು ಏನರಪ್ಪ ಕಲಾಗಿನ ಕಸ ಎಲ್ಲ ಮತ್ತು ಬಂದು ಇನ್ನೊಂದು ಸ್ವಲ್ಪ ಮಲ್ಲಿ ಮತ್ತು ಅಲ್ಲೆಲ್ಲ ಸ್ವಚ್ಛ ಮಾಡಿದ್ದೆಲ್ಲ ಕೆಳಗಡೆ ಬಿದ್ದು ಎಲ್ಲ ಕಸ ಕಸ ಆಗಿಬಿಟ್ಟೈತೆ ರೀ. ಅದನ್ನೆಲ್ಲ ಎತ್ತಿ ಈಗ ಕಸ ಹೊಡ್ಕೊಂಡು ಸ್ವಚ್ಛಾಗಿ ಒರೆಸ್ಕೊಂಡ್ಬಿಟ್ರೆ ಎಲ್ಲ ಕೆಲಸ ನಂದು ಮುಗಿತೈತೆ ರೀ. ಸೊ ಈಗ ಯಾರೋ ಬಂದ್ರು ಅಂತಂದು ಈ ಕಡೆ ಬಂದುಬಿಟ್ಟಾರೆ ನಾನು ಹೊರಗಡೆ. ಸೊ ಅಲ್ಲಿಂದ ನೋಡಿರಿ ಫೈನಲ್ ಆಗಿ ಒಳಗಿಂದ ಕಸನೆಲ್ಲ ಮಾಡ್ಕೊಂಡು ಬಂದು ಅಂಗಳದಾಗ ಬಂದೆ ರೀ. ಅಂಗಳದಾಗ ಬಂದು ನೋಡಿದ್ರೆ ನೋಡಿರಿ ಈ ಕಡೆ ಎಲ್ಲ ನೀರು ಹಾಕಿ ಬಕೆಟಿಂದ ತಂದು <laughs> ನೀರು ಹಾಕಿ ಎಲ್ಲ ಸ್ವಚ್ಛಾಗಿ ಇದು ತೊಳೆದಿದ್ದೀನಿ ರೀ. ಏನೋ ಗೊತ್ತಿಲ್ಲ ರೀ, ಅದು ಅಂಗಳದಾಗ ಒಂದು ಸ್ವಲ್ಪ ತೊಳೆದ್ರನ ಏನೋ ಸ್ವಚ್ಛ ಅನ್ನಿಸ್ತೈತೆ ರೀ. ಇಲ್ಲಿಕರ ಒಂಥರ ಬಾರ್ ಬಾರ್ ತಂಪು ಹಿಡ್ದಂಗೆ ಕಲ್ಲು, ಆಮೇಲೆ ಉಪ್ಪು ಉಪ್ಪು ಹಿಂಗೆ ಆಗ್ಬಿಡ್ತೈತೆ ರೀ. ಅದು ಸರಿನೇ ಆಗಂಗಿಲ್ಲ ರೀ ಅಂಗಳದಾಗ. ಅದ್ರ ಸಂಬಂಧ ನಾನು ನಂಗೆ ಎಷ್ಟು ಇದಾಗ್ತೈತಿ ಕೈಲೇ ಆದಷ್ಟನ್ನು ನಾನು ಈಗ ಇದನ್ನು ಸ್ವಚ್ಛ ಮಾಡ್ಕೊಂಡೆ ರೀ. ಸೊ ನೋಡಿರಿ, ನೀರು ಹಾಕಿ ತೊಳೆದು ಈಗ ಕಡ್ಡಿ ಕಸಬರ್ಗಿಲಿ ಎಲ್ಲ ಕಸ ಹೊಡೆದರೆ ಎಲ್ಲ ಹೋತು. ಫೈನಲ್ ಆಗಿ ನಾನು ನಮಾಜ್ ಮಾಡಕಂತಂದು ಕೂತ್ಕೊಂಡೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಮತ್ತು ಈಗ ನಮಾಜ್ ಮಾಡುವಾಗ ಟೈಮ್ ಅಂತೂ 1:30 ಆಗಿತ್ತು ರೀ. ಸೊ ಆಗಲೇ ನಾನು ನಮಾಜ್ಗಂತಂದು ಕುಂತಿದ್ದೆ. ಮತ್ತು ನೋಡಿರಿ, ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ನೀವು ಹೊಸ ವೀಡಿಯೋ ಸ್ವಲ್ಪ ಬಂದ ಸ್ವಲ್ಪ ಕಾಯಿರಿ ಫ್ರೆಂಡ್ಸ. ಆಮೇಲೆ ಡೈಲಿ ನಾನು 8 ಗಂಟೆ ವೀಡಿಯೋ ಹಾಕಾಕತ್ತೇನೆ ರೀ. ಸೊ ಪ್ಲೀಸ್ ನನ್ನ ವೀಡಿಯೋ 8 ಗಂಟೆ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.